ನಮಸ್ಕಾರ ವೀಕ್ಷಕ. ಸಾಮಾನ್ಯವಾಗಿ ನಾವು ಈ ಸುದ್ದಿನ ಹಲವಾರು ಮಾಧ್ಯಮಗಳಿಂದ ನಾವು ತಿಳ್ಕೊಂತೀವಿ. ನ್ಯೂಸ್ ಪೇಪರ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ನೊಬ್ಬ ಸ್ನೇಹಿತರಿಂದ ಆಗಿರ್ಬೋದು, ನಾನಾ ವಿಧವಾದ ಚಾನೆಲ್ಗಳಿಂದ ನಾವು ವಿಷಯಗಳನ್ನ ತಿಳ್ಕೊಂತೀವಿ. ನಾವೆಲ್ಲ ಒಂಥರ ಸುದ್ದಿ ಪ್ರಚಾರಕರಾಗಿದ್ದೀವಿ, ಪ್ರಸಾರಕರಾಗಿದ್ದೀವಿ. ಜಸ್ಟ್ ಏನ್ ಸಿಗುತ್ತೋ ಅದನ್ನ ತಲುಪಿಸ್ಬಿಡ್ಬೇಕಪ್ಪ ಅನ್ನೋ ಒಂದು ಮನಸ್ಥಿತಿ ಬಂದ್ಬಿಟ್ಟಿದೀವಿ. ಪ್ರತಿ ಬಾರಿನೂ ಯಾವ್ದಾದ್ರು ಒಂದು ಸುದ್ದಿ ನಮ್ ಕಿವಿಗೆ ಬಿದ್ದರೆ ಆ ಸುದ್ದಿ ಅದರಲ್ಲಿ ಸತ್ಯ ಎಷ್ಟಿದೆ, ಅದು ನಿಜವಾಗ್ಲೂ ಇನ್ನೊಬ್ರ ಹತ್ರ ಶೇರ್ ಮಾಡ್ಬೇಕಂತ ಸುದ್ದಿನ, ಆ ಸುದ್ದಿನ ನಾವು ಶೇರ್ ಮಾಡಿದ್ರೆ ಯಾವ ತರ ಸೈಡ್ ಎಫೆಕ್ಟ್ಸ್ಗಳು ಆಗ್ತವೆ, ಯಾರ್ಯಾರು ಯಾವ್ಯಾವ ರೀತಿ ಅದನ್ನ ಭಾವಿಸ್ಕೋತಾರೆ ಅನ್ನೋ ಈ ಸೂಕ್ಷ್ಮ ವಿಷಯಗಳನ್ನ ನಾವು ಯೋಚನೆ ಮಾಡದೆ ಬಿಟ್ಬಿಟ್ಟಿದ್ದೀವಿ. ಹ್ಯಾಟ್ ಅಂತ ಒಂದು ಮೆಸೇಜ್ ಬಂತು, ನೋಡಿದ್ವಿ, ವಿಡಿಯೋ ಬಂತು, ಹಿಂದೆ ಮುಂದೆ ನೋಡದೆ ಫಾರ್ವರ್ಡ್ ಮಾಡ್ತೀವಿ. ಐದು ಬೆರಳುಗಳು ಹೇಗೆ ಒಂದೇ ತರ ಇರಲ್ಲ, ಹಾಗೆ ಯಾವುದೇ ಒಂದು ಸುದ್ದಿ ಹರಡಿದಾಗ ಒಬ್ಬೊಬ್ರು ಒಂದೊಂದು ರೀತಿಲಿ ಯೋಚನೆ ಮಾಡ್ತಾರೆ ಅಲ್ವಾ, ಅದು ಅವರ ಬುದ್ಧಿಯೇ ಸಮನಾಗಿರುತ್ತೆ. ಅವ್ರು ಯಾವ ತರ ಯೋಚನೆ ಮಾಡ್ತಾರೆ, ಅವ್ರ ಭಾವನೆ ಹೇಗಿರುತ್ತೆ, ಆ ತರ ಅದ್ರ ಅನುಗುಣವಾಗಿ ಆ ಸುದ್ದಿನ ಅವರು ಅಕ್ಸೆಪ್ಟ್ ಮಾಡ್ತಾರೆ. ಕೆಲವ್ರಿಗೆ ಅದ್ರ ವಿರೋಧವಾಗಿ ಮಾತಾಡಬೇಕು ಅನ್ಸುತ್ತೆ, ಕೆಲವ್ರಿಗೆ ಪರವಾಗಿ ಮಾತಾಡಬೇಕು ಅನ್ಸುತ್ತೆ. ಯಾಕೆಂದ್ರೆ ಲೋಕೋ ಭಿನ್ನ ರುಚಿ ಅಂತೀವಿ ನಾವು. ಹಾಗಾಗಿ ಜನರು ಭಿನ್ನವಾಗಿ ಯೋಚನೆ ಮಾಡ್ತಾರೆ. ಬಟ್ ಒಂದು ಸುದ್ದಿ ಅನ್ನೋದು ನಾವು ಹರಡಿಸುವಾಗ ನಮ್ದು ಜವಾಬ್ದಾರಿ ಇರುತ್ತೆ ಅಲ್ವಾ. ಯಾವುದೇ ಒಬ್ರು ಸುದ್ದಿ ಹರಡಿಸ್ತಾರೆ ಅಥವಾ ಯಾವುದೇ ಒಂದು ಸುದ್ದಿ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ಹೇಗಾಗೋಗಿದೆ ಅಂದ್ರೆ ಜಗತ್ತು, ಯಾರಾದ್ರೂ ಒಬ್ರು ಏನಾದ್ರೂ ಸುದ್ದಿನ ಪ್ರಸಾರ ಮಾಡಿದ್ರೆ ಅದು ನಿಜ ಆಗಿದ್ರೆ ಒಳ್ಳೇದು, ಅದು 50% ನಿಜ ಆಗಿತ್ತು, ಇನ್ನು 50% ಬರೀ ಅವರ ಊಹೆಗಳಿಂದ ಹರಡಿಸ್ತಾ ಇದ್ದಾರೆ ಅನ್ಸಿದ್ರೆ ಅದು ಬಹಳ ಅಪಾಯಕಾರಿ. ಸಮಾಜದಲ್ಲಿ ಮೊದಲು ಹಿರಿಯರು ಹೇಳ್ಕೊಡ್ತಾ ಇದ್ದಿದ್ದು ಈ ನಾಚಿಕೆ, ಮಾನ, ಮರ್ಯಾದೆ ಅನ್ನೋ ಒಂದು ಮೂರು ಪದಗಳಿಗೆ ತುಂಬಾ ಬೆಲೆ ಇತ್ತು. ಬರ್ತಾ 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 ಹೇಗಾಗಿದೆ ಅಂತ ಹೇಳಿದ್ರೆ, ಯಾರು ಅಗ್ರೆಸಿವ್ ಆಗಿ ಮಾತಾಡ್ತಾರೋ ಅಥವಾ ಯಾರು ಜೋರಾಗಿ ಮಾತಾಡ್ತಾರೋ, ಯಾರು ಏಕವಚನದಲ್ಲಿ ಮಾತಾಡ್ತಾರೋ ಅವರೇ ಹೀರೋಗಳಾಗ್ತಾ ಇರ್ತಾರೆ. ಮರ್ಯಾದೆ ಕೊಡದೆ ಒಬ್ರನ್ನ ಏಕವಚನದಲ್ಲಿ ಮಾತಾಡ್ಕೊಂಡು ಹೇ ಹೀಗೆ ನೀನು, ಹೇ ಹಾಗೆ ನಾನು ಅಂತ ರೋಷಾವೇಶದಲ್ಲಿ ಮಾತಾಡೋರ್ನ ಹೀರೋಗಳು ಅಂತ ಬಿಂಬಿಸ್ತಾ ಇದ್ದಾರೆ. ಇದು ಬಹಳ ಹಾನಿಕಾರಕವಾದ ಅಂಶ. This is dangerous trend I can say. ರೋಷಾವೇಶದಿಂದ ಮಾತಾಡೋದು ಅಥವಾ ಏನೋ ಒಂದು ಪೊಲಿಟಿಕಲ್ ಅಜೆಂಡಾ ಅಥವಾ ಏನೋ ಇನ್ನಿತರ ಅಜೆಂಡಾಗಳನ್ನ ಇಟ್ಕೊಂಡು ಒಬ್ಬರು ತೇಜೋವಧೆ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ತಪ್ಪು. ಬೇರೆಯವ್ರನ್ನ ನಾವು ಏಕವಚನದಲ್ಲಿ ಮಾತಾಡ್ಸೋಕ್ಕೆ ನಮ್ಗೆ ಯಾವ ಅಧಿಕಾರ ಇದೆ ಅನ್ನೋ ಒಂದು ಚಿಂತನೆನ ನಾವು ಮೂಡ್ಸ್ಕೋಬೇಕಲ್ವಾ. ಏನೋ ಇದೇ ಮಾಧ್ಯಮ ಅಂದ್ಬಿಟ್ಟು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಏನೋ ಒಂದು ಏಕವಚನದಲ್ಲಿ ಮಾತಾಡ್ಬಿಟ್ಟು ಒಂದು ಏನೋ ಒಂದು ಪರ್ಸನಲ್ ವಿಷಯ ತೆಗೆದು ಅವ್ರದ್ದು ತುಂಬ ಹೀನಾಯವಾಗಿ ಮಾತಾಡ್ಕೊಂಡು ಪಬ್ಲಿಷ್ ಮಾಡ್ಬಿಟ್ರೆ ಏನು ಸಾಧಿಸ್ತೀರಾ? ನೀವು ಹೋಗಿ ಮಾತಾಡ್ಬೇಕಾಗಿರೋ ವಿಷಯನೇ ಮರ್ತುಬಿಟ್ಟು ಅಲ್ಲಿ ಪರ್ಸನಲ್ ವಾರ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಸಾಮಾನ್ಯವಾಗಿ ಒಂದು ಸಂಗತಿ ನಡೆದಾಗ ಅದ್ರ ಪರ ಕೆಲವರು ಇರ್ತಾರೆ, ವಿರೋಧ ಕೂಡ ಕೆಲವರು ಇರ್ತಾರೆ. ಪರ ನಿಂತವರು ಜಯನ ಅಥವಾ ವಿರೋಧವಾಗಿ ನಿಂತಿರೋ ಜಯ ಆಗುತ್ತಾ, ಅದು ಕಾಲ ತಿಳಿಸುತ್ತೆ ಅಲ್ವಾ. ನಮ್ಮಲ್ಲಿ ಲೀಗಲ್ ಸಿಸ್ಟಮ್ ಅಂತ ಇದೆ. ತಪ್ಪು ಯಾವುದೇ ನಡೆದಿದ್ರು ಕೂಡ ತಕ್ಕನಾಗಿ ಆಧಾರವಾಗಿ ನಾವು ಕೋರ್ಟ್ ಲೀಗಲ್ ಸಿಸ್ಟಮ್ ಹತ್ರ ಹೋದರೆ ನಮ್ಗೆ ನ್ಯಾಯ ಸಿಗುತ್ತೆ. ಎಷ್ಟೊಂದು ಸಲ ನಮಗೆ ನಾವೇ ನೋಡ್ತೀವಲ್ವಾ, ಕೊಲೆ ನಡೆದಿರುತ್ತೆ, ಡಕಾಯಿತಿ ನಡೆದಿರುತ್ತೆ, ಲಂಚ ತೊಗೊಂಡಿರ್ತಾರೆ, ಅಧಿಕಾರಿಗಳು ರೆಡ್ ಹ್ಯಾಂಡಾಗಿ ಸಿಕ್ಕಿರ್ತಾರೆ, ಅವ್ರ ಮನೆ ರೈಡ್ ಆಗಿರುತ್ತೆ. ಬಟ್ 90% ನನ್ನ ಪ್ರಕಾರ ಅದರಲ್ಲಿ ಯಾರಿಗೂ ಶಿಕ್ಷೆನೇ ಆಗಿರಲ್ಲ, ಯಾಕೆಂದರೆ ಆಧಾರ ಇಲ್ಲ ಅಂತ. ಹಾಗನ್ಬಿಟ್ಟು ಅವ್ರು ಲೂಟಿ ಮಾಡಿಲ್ಲ ಅಥವಾ ವ್ಯಕ್ತಿ ಅನ್ಯಾಯ ಮಾಡಿಲ್ಲ ಅಂತ ಅರ್ಥ ಅಲ್ಲ.
ಅನ್ಯಾಯ ಮಾಡಿರೋರಿಗೆ ಬೇರೆ ಥರ ಶಿಕ್ಷೆ ಸಿಕ್ಕೇ ಸಿಕ್ಕಿರುತ್ತೆ. ನಮ್ಮ ಲೀಗಲ್ ಸಿಸ್ಟಮಲ್ಲಿ ಪ್ರೂಫ್ ಇಲ್ಲದೆ ಇದ್ದರೆ ಏನು ನ್ಯಾಯ ಸಿಗಲ್ಲ. ಬಟ್ ಸ್ಟಿಲ್ ತಪ್ಪು ಮಾಡಿದ್ದೇ ಆದರೆ ಅದಕ್ಕೆ ತಕ್ಕನಾಗಿ ಫಲ ಅನುಭವಿಸಿ ಅನುಭವಿಸ್ತಾರೆ. ಉಪ್ಪು ತಿಂದವರು ನೀರು ಕುಡ್ದೇ ಕುಡಿತಾರೆ. ಫಸ್ಟ್ ನಾವು ಒಳ್ಳೆಯದನ್ನ ನಾವು ಶೇರ್ ಮಾಡಬೇಕು. ಯಾಕೆಂದರೆ ಮಕ್ಕಳು, Youngsters ನೋಡ್ತಾ ಇರ್ತಾರೆ. ಈ ಥರ ವಿಡಿಯೋಗಳನ್ನ ನೋಡ್ಬಿಟ್ರೆ ಅವರು ಓಕೆ, ಈ ಥರ ಏಕ್ ಒಂದ್ಸಲ ಮಾತಾಡಬೇಕು, ಹಿಂಗೆ ಕೆಟ್ಟ ಕೆಟ್ಟದಾಗ ಮಾತಾಡಬೇಕು, ಕೆಟ್ಟ ಕೆಟ್ಟದಾಗೆ ಬೈದಾಡಬೇಕು, ಇದು ಮಾಡಿದ್ರೆ ಮಾತ್ರ ನಾವು ಫೇಮಸ್ ಆಗ್ತೀವಿ ಅನ್ನೋದು ಆ ಮಕ್ಕಳು ಮನಸ್ಸಿಗೆ ಬಂದ್ಬಿಟ್ಟಿರುತ್ತೆ, Youngsters ಮನಸ್ಸಿಗೆ ಬಂದ್ಬಿಡುತ್ತೆ. ಈ ಥರ ಯಂಗ್ಸ್ಟರ್ಸ್ಗಳು ಕಲ್ತ್ಕೊಂಡು ಈ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಸಮಾಜದಲ್ಲಿ ಘನತೆಗೆ, ಗೌರವಕ್ಕೆ, ಮಾನಕ್ಕೆ, ಮರ್ಯಾದೆಗೆ ಬೆಲೆನೇ ಇಲ್ದಂಗೆ ಆಗಿದೆ ಅಲ್ವಾ? ಆದ್ದರಿಂದ ನಾನು ಹೇಳಕೊಟ್ಟಿರೋದಿಷ್ಟೇ, ನಾವೆಲ್ಲರೂ ಕೂಡ ಸ್ವಲ್ಪ ಜವಾಬ್ದಾರಿಯುತವಾಗಿ ಸುದ್ದಿಗಳನ್ನ ಪ್ರಸಾರ ಮಾಡೋಣ ಮತ್ತು ಪ್ರಚಾರ ಮಾಡೋಣ. ಬೇಡವಾದ ಸತ್ಯ ಹೇಳೋದೇ ಬೇಡ, ಬೇಕಾಗಿರೋದನ್ನ ಮಾತ್ರ ಹೇಳಬೇಕಷ್ಟೆ. ಎಲ್ಲೋ ಕೇಳಿದ ನೆನಪಿದೆ ನನಗೆ, ಸತ್ಯ ಯಾವತ್ತಿದ್ರೂ ಒಬ್ಬಂಟಿಗ, ಸತ್ಯಕ್ಕೆ ಸಂಬಂಧಿಕಗಳಿರಲ್ಲ, ಸುಳ್ಳಿಗೆ ನೂರಾರು ಸಂಬಂಧಿಕರಿರ್ತಾರೆ. ಯಾಕೆಂದರೆ ಆ ಸುಳ್ಳು ಹೇಳಿ ಒಂದು ಸುಳ್ಳು ಹೇಳಿದ್ರೆ ನೀವು ಅದನ್ನು ಮುಚ್ಚೋದಕ್ಕೆ ಅದಕ್ಕೆ 10 ಸುಳ್ಳು ಹೇಳಿರ್ತೀರ. ಸೊ ಲಿಂಕ್ ತುಂಬ ಬೆಳೆದ್ಬಿಡುತ್ತೆ. ಸತ್ಯ ಹಂಗಲ್ಲ, ಸತ್ಯ ಯಾವತ್ತಿದ್ರೂ ಒಂದೇ, ಆಯಿತಾ? ಯಾವತ್ತಿದ್ರೂ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಬಟ್ ಆ ಸತ್ಯ ಸಂಗತಿನ ನಾವು ಜವಾಬ್ದಾರಿಯುತವಾಗಿ ಪ್ರಸಾರ ಮಾಡೋಣ ಮತ್ತು ಪ್ರಚಾರ ಮಾಡೋಣ. ಜಗತ್ತಲ್ಲಿ ಪ್ರೀತಿನ ಹರಡಿ, ಒಬ್ರಿಗೊಬ್ರು ದ್ವೇಷ ಹರಡಕ್ಕೆ ಹೋಗಬೇಡಿ. ಓಕೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಇತರರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.